ಎಲ್ರಿಗೂ ನಮಸ್ಕಾರ, ಎಲ್ರಿಗೂ Edu world kannada YouTube ಚಾನಲ್ಗೆ ಸ್ವಾಗತ. ಯಾರೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಈ ಒಂದು ಚಾನಲಲ್ಲಿ ನಾವು S L C, P U C ಮತ್ತು ಡಿಗ್ರಿ ವಿದ್ಯಾರ್ಥಿಗಳಿಗೆ ಉಪಯೋಗವಾಗುವಂತಹ ಮಾಹಿತಿಯನ್ನು ನೀಡ್ತೀವಿ. ಅಷ್ಟೇ ಅಲ್ಲ, ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದಿಂದ ಬರುವಂತಹ ಒಂದು ಸೌಲಭ್ಯಗಳ ಬಗ್ಗೆ ಮಾಹಿತಿಯನ್ನು ಕೂಡ ನೀಡ್ತೀವಿ. ಈ ಒಂದು ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ಇಷ್ಟೇ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳೋದ್ರ ಮುಖಾಂತರ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಪ್ರತಿಯೊಂದು ವೀಡಿಯೋಸ್ ಕೂಡ ನಿಮಗೆ ನೋಟಿಫಿಕೇಷನ್ ಮುಖಾಂತರ ನಿಮಗೆ ತಲುಪುತ್ತೆ. ಸೊ ಈ ಒಂದು ಕನ್ನಡ ಯೂಟ್ಯೂಬ್ ಚಾನಲ್ ನೀವು ನೀವು ನಿಮ್ಮ ಒಂದು ಸೊ ಈ ರೀತಿ ನೀವು ಪ್ರೋತ್ಸಾಹ ನೀಡೋದ್ರ ಮುಖಾಂತರ ಈ ಒಂದು ಚಾನಲ್ನ ಬೆಳೆಸಿ ಅಂತ ಕೇಳ್ಕೊತೀನಿ. Thank you. ಬನ್ನಿ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಎಸ್ ಎಸ್ ಪಿ ವಿದ್ಯಾರ್ಥಿಗಳಿಗೆ ಮತ್ತೊಂದು ಏನಪ್ಪ ಅಂತಂದರೆ, ಸುಮಾರಷ್ಟು ಡೌಟ್ಸ್ಗಳನ್ನು ನೀವು ಕೇಳ್ತಾ ಇದ್ದರೆ ಎಸ್ ಎಸ್ ಪಿಯಲ್ಲಿ ಇವಾಗ ಸುಮಾರಷ್ಟು ಏನಾಗ್ತಾ ಇದೆ ಅಂತಂದರೆ, ಎಸ್ ಎಸ್ ಪಿ ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಲಿಕ್ಕೆ ಹೋಗ್ತೀರಾ, ಎಸ್ ಎಸ್ ಪಿ ಸ್ಕಾಲರ್ಶಿಪ್ಗೆ ಏನಾಗ್ತಾ ಇದೆ, ಪ್ರೀವಿಯಸ್ ಇಯರ್ ಸ್ಕಾಲರ್ಶಿಪ್ಪೇ ಬಂದಿಲ್ಲ. ಸೊ ಹಾಗಾಗಿ ಏನು ಮಾಡೋದು ಅಂತ ಕೂಡ ಸುಮಾರಷ್ಟು ಜನಕ್ಕೆ ಇವಾಗ ಡೌಟ್ ಬಂದಿದೆ. ಸೊ ಹಾಗಿದ್ಮೇಲೆ ಏನಂತಂದರೆ, ನೀವೇನಾದರೂ ಎಸ್ ಎಸ್ ಪಿ ಸ್ಕಾಲರ್ಶಿಪ್ನ ಸ್ಟೇಟಸ್ ಒಂದನ್ನು ಚೆಕ್ ಮಾಡಲಿಕ್ಕೆ ಹೋದಾಗ ನಿಮ್ಮ S S P scholarship status ಈ ರೀತಿ ಇದ್ದರೆ, ಅಂದರೆ ನಾನು ಇವಾಗ ನಿಮಗೆ ಒಂದು ಎಸ್ ಎಸ್ ಪಿ ಸ್ಕಾಲರ್ಶಿಪ್ನ ಸ್ಟೇಟಸನ್ನು ತೋರಿಸ್ತೀನಿ. ಒಂದಲ್ಲ, ಸುಮಾರಷ್ಟು ಒಂದು ಎರಡು ಮೂರು ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಸ್ಟೇಟಸ್ಗಳನ್ನು ತೋರಿಸ್ತೀನಿ. ಎಲ್ಲಿ ಏನು ಪ್ರಾಬ್ಲಮ್ ಆಗ್ತಾ ಇದೆ ಮತ್ತು ಏನು ಎಕ್ಸಾಕ್ಟ್ಲಿ ಅದರ ಕಾಸ್ ಅಂತ ನಿಮಗೆ ತೋರಿಸ್ತೀನಿ. ಸೊ ಇವಾಗ ನಾನು ಇಲ್ಲಿ ಒಂದು ಸೊ ಎಸ್ ಎಸ್ ಪಿ ಸ್ಟೇಟಸನ್ನು ಓಪನ್ ಮಾಡಿದ್ದೀನಿ. ಸೊ ಇಲ್ಲಿ ನೋಡ್ಬೋದು ನೀವು, ಫೈನಾನ್ಷಿಯಲ್ ಇಯರ್ ಟ್ವೆಂಟಿ ಟ್ವೆಂಟಿ ಫೈವ್ದು ನಾನು ಇಲ್ಲಿ ಸ್ಟೇಟಸನ್ನು ಚೆಕ್ ಮಾಡಿದಾಗ ಇಲ್ಲಿ ಅವರು ಕ್ಲಿಯರಾಗಿ ತೋರಿಸ್ತಾ ಇದ್ದಾರೆ. ಸೊ ಇಯರ್ಲಿ ಪರ್ಸೆಂಟೇಜ್ ಕೂಡ ಕರೆಕ್ಟಾಗಿ ಅಪ್ಡೇಟ್ ಇದೆ. ಆ್ಯಂಡ್ then ಈ ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡಿದ್ದು twenty six ten twenty twenty ಫೋರ್ಗೆ. So department ಬಂದುಬಿಟ್ಟು ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಆಗಿರುತ್ತೆ. ಸೊ ಅದೇ ರೀತಿ ಪ್ರತಿಯೊಂದು ಡೀಟೇಲ್ಸ್ ಕೂಡ ಇಲ್ಲಿ ಕರೆಕ್ಟ್ ಆಗಿದೆ. ಬಟ್ ಅಪ್ಲಿಕೇಶನ್ ವೆರಿಫೈಡ್ ಬಂದುಬಿಟ್ಟು ನೋ ಅಂತ ಇದೆ. B C W D fee reimbursement ಅಲ್ಲಿ ಏನಾಗಿದೆ ಅಂದರೆ ನೋ ಅಂತ ತೋರಿಸ್ತಾ ಇದೆ. ಸೊ ರೀಸನ್ ಕೂಡ ಅವರಿಲ್ಲಿ ಮೆನ್ಷನ್ ಮಾಡಿದ್ದಾರೆ ಏನಂತಂದರೆ, students who are admitted through management seat, private in a private college seat or a COMEDK seat type are not eligible as per B C W D guideline ಅಂತ ಇದೆ. ಸೊ ಹಾಗಿದ್ರೆ ಇಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅನ್ನೋದನ್ನು ನಿಮಗೆ ನಾನೊಂದು ಚಿಕ್ಕದಾಗಿ ಹೇಳ್ಕೊಡ್ತೀನಿ ನೋಡಿ. ನೀವು ಎಸ್ ಎಸ್ ಪಿ ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಲಿಕ್ಕೆ ಹೋದಾಗ ಸೊ ನಿಮಗೆ ಅಲ್ಲಿ ಬಂದುಬಿಟ್ಟು ಏನಂದರೆ, ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡೋ ಟೈಮಲ್ಲಿ ಏನಂತಂದರೆ ಏನು ಕೇಳುತ್ತೆ ಅಂದರೆ, ಸೊ ಇಲ್ಲಿ ನಿಮಗೆ ತೋರಿಸ್ತೀನಿ ನೋಡಿ. ನಿಮ್ಮ ಒಂದು ಪ್ರೀವಿಯಸ್ ಇಯರ್ ಕೌನ್ಸ್ಲಿಂಗ್ ಡೀಟೇಲ್ಸನ್ನು ಅವರು ಕೇಳ್ತಾರೆ. ಸೊ ನಿಮ್ಮ ಒಂದು ಕೌನ್ಸ್ಲಿಂಗ್ ಡೀಟೇಲ್ಸ್ ಅಂತಂದರೆ, for example K C E T through ಬಂದಿದ್ದರೆ K E A registration number ಕೇಳುತ್ತೆ. ಆಲ್ ಇಂಡಿಯನ್ ಆಯುಷ್ ಕೌನ್ಸ್ಲಿಂಗಿಂದ ಬಂದರೆ, ಡಬಲ್ ಎ ತ್ರಿಬಲ್ ಸಿಯಿಂದ ಬಂದರೆ ನಿಮ್ಮ ಒಂದು ರಿಜಿಸ್ಟ್ರೇಷನ್ ಡೀಟೇಲ್ಸನ್ನು ಕೇಳುತ್ತೆ. ಸೊ ಯಾವ ವಿದ್ಯಾರ್ಥಿಗಳು ಆ ಒಂದು ಡೀಟೇಲ್ಸಲ್ಲಿ ಮ್ಯಾನೇಜ್ಮೆಂಟ್ ಸೀಟ್ ಅಂತ ಟೈಪ್ ಮಾಡಿರ್ತೀರಾ, ಅಷ್ಟೇ ಅಲ್ಲ ಬೇರೆ ಒಂದು ಯಾವುದಾದ್ರೂ ಕೌನ್ಸ್ಲಿಂಗ್ ಕೋಟಾವನ್ನು ಚೂಸ್ ಮಾಡ್ಕೊಂಡಿರ್ತೀರ. ಸೊ ಅಂತಹ ವಿದ್ಯಾರ್ಥಿಗಳಿಗೆ ಏನು ಮಾಡ್ತಾ ಇದ್ದಾರೆ ಅಂದರೆ, ಕರ್ನಾಟಕ ಗೌರ್ಮೆಂಟ್ ಕಡೆಯಿಂದ ಎಸ್ ಎಸ್ ಪಿ ಸ್ಕಾಲರ್ಶಿಪ್ಪನ್ನು ಏನು ಮಾಡ್ತಾ ಇದ್ದಾರೆ, ಪ್ರೊವೈಡ್ ಮಾಡ್ತಾ ಇಲ್ಲ. ಸೊ ಇದು ಬಂದುಬಿಟ್ಟು ಅವರ ಕಡೆಯಿಂದ ಕ್ಲಿಯರಾಗಿ ಇನ್ಫಾರ್ಮೇಷನನ್ನು ಕೊಟ್ಟಿದ್ದಾರೆ.
ಇದು exactly twenty twenty four twenty five ಸ್ಕಾಲರ್ಶಿಪ್ಪನ್ನು apply ಮಾಡೋ ಟೈಮಲ್ಲಿ ಒಂದು ಗೈಡ್ಲೈನ್ ಅಂತ ಬಿಟ್ಟಿದ್ರು. ಸೊ ಆ ಗೈಡ್ಲೈನಲ್ಲಿ ಇದು ಮೆನ್ಷನ್ ಇತ್ತು ಏನಂದರೆ, ಕೆ ಇ ಅಥವಾ K C T registration number ಇಲ್ಲ ಅಂತಂದರೆ ಅಂತಹ ವಿದ್ಯಾರ್ಥಿಗಳಿಗೆ ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಅನ್ನೋದು ಸ್ಯಾಂಕ್ಷನ್ ಆಗೋದಿಲ್ಲ ಅಂತ ಇತ್ತು. ಸೊ ಇದು ಒಂದು ರೀತಿಯ ಪ್ರಾಬ್ಲಮ್ ಆದರೆ, ಸೊ ನಿಮಗೆ ಇಲ್ಲಿ ಇನ್ನೊಂದು ಏನು ಪ್ರಾಬ್ಲಮ್ ಆಗಿದೆ ಅಂತ ತೋರಿಸ್ಕೊಡ್ತೀನಿ ನೋಡಿ. ಸೊ ಈ ಒಂದು ವಿದ್ಯಾರ್ಥಿ ಏನಂತಂದರೆ, ಈ ಒಂದು ವಿದ್ಯಾರ್ಥಿನಿಯ ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಿಬಿಟ್ಟು ಸುಮಾರು ಹತ್ತು ಹನ್ನೊಂದು ತಿಂಗಳಾಗಿದೆ. ಫಸ್ಟ್ ಏನಾಗಿತ್ತು ಅಂದರೆ, ಸ್ಕಾಲರ್ಶಿಪ್ ಎಲ್ಲವೂ ಕೂಡ ಚೆನ್ನಾಗಿ ವೆರಿಫೈ ಆಗಿತ್ತು, ಪ್ರತಿಯೊಂದು ಕೂಡ ಎಲ್ಲ ಅಪ್ ಟು ಡೇಟ್ ಇತ್ತು, ಏನೂ ಕೂಡ ಪ್ರಾಬ್ಲಮ್ ಇರಲಿಲ್ಲ. ಆದರೆ ಸೊ ಇಲ್ಲಿ ನೋಡ್ಬೋದು, ಇಯರ್ ವೈಸ್ ಸ್ಟೂಡೆಂಟ್ಸ್ ಸ್ಟೇಟಸನ್ನು ನಾನು ನಿಮಗೆ ತೋರಿಸ್ತೀನಿ. So twenty four twenty five ಸ್ಟೇಟಸನ್ನು ಇಲ್ಲಿ ನಿಮಗೆ ಚೆಕ್ ಮಾಡಿದಾಗ, so twenty four twenty five ಸ್ಟೇಟಸಲ್ಲಿ ಇಲ್ಲಿ ಏನು ತೋರಿಸ್ತಾ ಇದೆ ಅಂತಂದರೆ, ಇದು ಆಲ್ರೆಡಿ ಏನಂತಂದರೆ previous year marks details, previous year details is not being received from concern board by university ಅಂತ. ಬಟ್ ಇದೇನಾಗಿತ್ತು ಅಂದರೆ, ಪ್ರೀವಿಯಸ್ಲಿ ಇದು ಆಲ್ರೆಡಿ ಅಪ್ಡೇಟ್ ಇತ್ತು, ಬಟ್ ಇವಾಗ ರೀಸೆಂಟಾಗಿ ಇದು ಚೇಂಜ್ ಆಗ್ತಾ ಇದೆ. ಏನಾಗ್ತಾ ಇದೆ ಅಂದರೆ, ಪ್ರೀವಿಯಸ್ಲಿ ಇಲ್ಲಿ ಸಿಕ್ಸ್ಟಿ ನೈನ್ ಸೆವೆಂಟಿ ಪರ್ಸೆಂಟ್ ಅಂತ ಕೂಡ ಅಪ್ಡೇಟ್ ಇತ್ತು, ಬಟ್ ಇವಾಗ ಬಂದುಬಿಟ್ಟು ಇದು ಏನಾಗಿದೆ ಅಂದರೆ ಸಡನ್ನಾಗಿ ಈ ರೀತಿ ತೋರಿಸ್ತಾ ಇದೆ. ಇದನ್ನು ನಾವು ಡಿಪಾರ್ಟ್ಮೆಂಟ್ಗೆ ಕಾಂಟ್ಯಾಕ್ಟ್ ಮಾಡಿದಾಗ ಡಿಪಾರ್ಟ್ಮೆಂಟ್ ಅವರು ಏನಂತಂದರೆ ಈ ಹೇಳಿರುವಂತಹ ಮಾಹಿತಿ ಪ್ರಕಾರ, ಸೊ ಯಾವ ಒಂದು ವಿದ್ಯಾರ್ಥಿಯ ಸ್ಕಾಲರ್ಶಿಪ್ ಸ್ಟೇಟಸ್ ಆಲ್ರೆಡಿ ಸ್ಯಾಂಕ್ಷನ್ಡ್ ಅಂತ ಇದೆ. ಸೊ ನೋಡ್ಬೋದು ನೀವು ಇಲ್ಲಿ ಬ್ಯಾಕ್ವರ್ಡ್ ಕ್ಲಾಸ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಬಂದುಬಿಟ್ಟು yes, B C W D fee reimbursement yes ಅಂತ ಇದೆ. ಸೊ ಇಲ್ಲಿ ಕೂಡ ಎಸ್ ಅಂತ ಇದೆ. ಅದಾದ ನಂತರ ನೋಡಿ ಇಲ್ಲಿ ಅಮೌಂಟ್ ಬಂದುಬಿಟ್ಟು twenty one thousand three ninety six ಅಂತ ಶೋ ಆಗ್ತಾ ಇದೆ. ಸೊ ಇನ್ನು components push to D B T ಅಮೌಂಟಲ್ಲಿ ನೋ ನೋ ಅಂತ ಇದೆ. ಸೊ ಈ ಒಂದು ಡೀಟೇಲ್ಸ್ ಆದಷ್ಟು ಬೇಗ ಅಪ್ಡೇಟ್ ಆಗುತ್ತೆ ನಿಮಗೆ. ಸ್ಕಾಲರ್ಶಿಪ್ ಬಂದುಬಿಟ್ಟು ಅವರು ಹೇಳಿರೋ ಪ್ರಕಾರ ಅಕ್ಟೋಬರ್ ಎಂಡ್ ಒಳಗೆ ಸ್ಕಾಲರ್ಶಿಪ್ ಅಮೌಂಟ್ ಜಮಾ ಆಗುತ್ತೆ ಅಂತ. ಬಟ್ ಈಗ ಆಲ್ರೆಡಿ ಅಕ್ಟೋಬರ್ ಎಂಡ್ ಬ ಬಂತು. ಸೊ ಇನ್ನೂ ಕೂಡ ಅಮೌಂಟ್ ಬಂದುಬಿಟ್ಟು ಜಮಾ ಆಗಿಲ್ಲ. ಸೊ ಈ ರೀತಿ ಸುಮಾರಷ್ಟು ಎಸ್ ಎಸ್ ಪಿಯಲ್ಲಿ ಪ್ರಾಬ್ಲಮ್ಗಳನ್ನು ಫೇಸ್ ಮಾಡ್ತಾ ಇದ್ದಾರೆ. ಅಂತಹ ವಿದ್ಯಾರ್ಥಿಗಳೇನಾದರೂ ಎಸ್ ಎಸ್ ಪಿಯಲ್ಲಿ ನೀವು ಪ್ರಾಬ್ಲಮ್ಸನ್ನು ಫೇಸ್ ಮಾಡ್ತಾಯಿದ್ರೆ ಅದನ್ನು ಕೂಡ ನೀವು ನಮಗೆ ತಿಳಿಸ್ಬೋದು. ಇನ್ನು ಇನ್ನೂ ಒಂದು ಪ್ರಾಬ್ಲಮ್ ಏನಿತ್ತಪ್ಪ ಅಂದರೆ, ನನಗೆ ಗೊತ್ತಿರುವಂತಹ ಮಾಹಿತಿಯ ಪ್ರಕಾರ ನೀವು ಸ್ಕಾಲರ್ಶಿಪ್ಸ್ ಅನ್ನು ಅಪ್ಲೈ ಮಾಡಲಿಕ್ಕೆ ಹೋದಾಗ ನೀವು ಹಾಸ್ಟೆಲ್ ವಿದ್ಯಾರ್ಥಿಗಳು ಹೌದು, ನೀವು ಇರೋದು ಹಾಸ್ಟೆಲ್ಲಿ, ಬಟ್ ಆಯೋ ಡೇ ಸ್ಕಾಲರ್ ಅಂತ ಹೇಳಿ ನೋ ಅಂತ ಚೂಸ್ ಮಾಡಿದಾಗ ಇಲ್ಲಿ ಬಂದುಬಿಟ್ಟು ಏನಂತ ತೋರಿಸ್ತಾ ಇದ್ದಾರೆ ಅಂದರೆ, ನಿಮ್ಮ ನೀವು ವಸತಿ ನಿಲಯದಲ್ಲಿ ದಾಖಲಾಗಿರುವ ಮಾಹಿತಿ ಎಸ್ ಎಚ್ ಪಿ ತಂತ್ರಾಂಶ ಅಥವಾ ಹೆಚ್ ಎಮ್ ಐ ಎಸ್ ತಂತ್ರಾಂಶದಲ್ಲಿ ಲಭ್ಯವಿರುವುದಿಲ್ಲ, ಆದ್ದರಿಂದ ನಿಮ್ಮನ್ನು ವಸತಿ ನಿಲಯಾರ್ಥಿಯಾಗಿ ಎಂದು ಪರಿಗಣಿಸಲಾಗುವುದಿಲ್ಲ, ಮುಂದುವರಿದ ನೀವು ಅಂತ ಕೊಟ್ಟಿದ್ದಾರೆ. ಸೊ ಈ ರೀತಿ ಶೋ ಆಗ್ತಾ ಇದೆ ಅಂದರೆ ಏನು ಮಾಡಬೇಕಪ್ಪ ಅಂತಂದರೆ, ಇಂತಹ ವಿದ್ಯಾರ್ಥಿಗಳೇನು ಮಾಡಬೇಕಂತಂದರೆ, ನೀವು ಹೋಗ್ಬಿಟ್ಟು ನಿಮ್ಮ ನೀವು ಇರುವಂತಹ ಹಾಸ್ಟೆಲ್ ವಾರ್ಡನ್ ಆಗಿರ್ಬೋದು, ಹಾಸ್ಟೆಲಲ್ಲಿ ಕಂಪ್ಯೂಟರ್ ಮಾನಿಟ್ರಿಂಗ್ ಯಾರು ಮಾಡ್ತಾ ಇರ್ತಾರೆ, ಯಾರು ಹಾಸ್ಟೆಲ್ನಲ್ಲಿ ನಿಮ್ಮ ಒಂದು ಡೈಲಿ ಬಯೋಮೆಟ್ರಿಕನ್ನು ತೊಗೊಳ್ಳೋದಾಗಿರ್ಬೋದು, ಈ ರೀತಿ ಯಾರು ಮಾಡ್ತಾ ಇರ್ತಾರೆ ಅಂಥವರೊಂದು ಅಂಥವರಿಗೆ ಹೋಗ್ಬಿಟ್ಟು ನೀವು ಹೇಳಬೇಕು, ನಿಮ್ಮ ಒಂದು S S P I D ಬಂದುಬಿಟ್ಟು ಎಸ್ ಹೆಚ್ ಪಿಗೆ ಲಿಂಕ್ ಆಗಿಲ್ಲ ಅಥವಾ H M I S hostel management I S ಅಂತ ಏನಿರುತ್ತಲ್ವ, ಸೊ ಅದಕ್ಕೆ ಬಂದುಬಿಟ್ಟು ಏನೂ ಇನ್ನೂ ಅಪ್ಡೇಟ್ ಆಗಿಲ್ಲ. ಸೊ ಅದನ್ನು ಸ್ವಲ್ಪ ಅಪ್ಡೇಟ್ ಮಾಡಿ ಅಂದಾಗ ಅವರು ಬಂದುಬಿಟ್ಟು ನಿಮ್ಮ ಒಂದು ಡೀಟೇಲ್ಸಲ್ಲಿ S H P S S P I ಡಿಯನ್ನು ಹಾಕಿಬಿಟ್ಟು ಎಸ್ ಎಚ್ ಪಿಗೆ ಫೆಚ್ ಮಾಡಿಕೊಡ್ತಾರೆ. ಸೊ ಇಂತಹ ವಿದ್ಯಾರ್ಥಿಗಳಿಗೂ ಈ ಒಂದು ಪ್ರಾಬ್ಲಮ್ ಈಸಿಯಾಗಿ ಸಾಲ್ವ್ ಆಗುತ್ತೆ. ಅದಾದ ನಂತರ ಬಂದುಬಿಟ್ಟು ಫೈನಲ್ ರಿವ್ಯೂವನ್ನು ತೊಗೊಂಡ್ಬಿಟ್ಟು ಸ್ಕಾಲರ್ಶಿಪ್ಪನ್ನು ಈಸಿಯಾಗಿ ನೀವು ಸಬ್ಮಿಟ್ ಮಾಡ್ಕೋಬೋದು. ಸೊ ಈ ಒಂದು ಮಾಹಿತಿ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ನಿಮ್ಮ ಒಂದು ಎಸ್ ಎಸ್ ಪಿ ರಿಗಾರ್ಡಿಂಗ್ ಏನಾದರೂ ಕ್ವಶನ್ಸ್ ಇದ್ದರೆ ಈ ಒಂದು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ಇದೇ ರೀತಿ ಹೊಸ ಹೊಸ ವೀಡಿಯೋಗಾಗಿ ನಮ್ಮ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡೋದ್ರ ಮುಖಾಂತರ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಮಾಡೋ ಪ್ರತಿಯೊಂದು ವೀಡಿಯೋಸ್ ಕೂಡ ನಿಮಗೆ ಡೈಲಿ ಅಪ್ಡೇಟ್ ಮುಖಾಂತರ ಬರುತ್ತೆ. ಸೊ ಮತ್ತೆ ತಡ ಮಾಡೋದಕ್ಕೆ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.